ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ಈ ವರ್ಷ ಏಪ್ರಿಲ್ ಚಾಟ್ನಿ ಪೂರ್ವ ತಯಾರಿ ನೋಡ್ರಿ. ಈ ವರ್ಷ ಅಂತೂ ಮೊದಲೇ ಮಳೆ ಇಲ್ಲ, ವಾತಾವರಣದಾಗ ನೀರಿನ ಇದೂ ಇಲ್ಲ, ಝಳ ಬರಕತ್ತದ. ಈಗ ಮಾರ್ಚ್ 15 ಅದ, ಈಗ ಝಳ ಬರ್ಲಾಕತ್ತದ. ಆಮೇಲೆ ನಮಗೆ ನೀರು ಬಿಡೋಟ್ಟು ಸಫಿಷಿಯೆಂಟಾಗಿ ನೀರಿಲ್ಲ. ನಮ್ಮ ಭೂಮಿ ಏನದ, ನಾವು ಎಲ್ಲಿ ನೀರು ಬಿಡ್ತೀವಲ್ಲ ಆ ಗುಂಡಿ ಕೆಳಗೆ ರೌಂಡ್ 1 ಫೂಟ್ ಇರ್ತದೆ. ಹೀಗಾಗಿ ಎಲ್ಲ ಬೇರುಗಳು ಕೆಲಸ ಬಿಟ್ಟು ನಿಂತು ಬಿಟ್ಟಾವ. ಹಾಗಾಗಿ ಈ ವರ್ಷ ಸ್ವಲ್ಪ ಜಾಸ್ತಿ ಬಿಸಿಲದ. ಈಗ 40 ಡಿಗ್ರಿಗೆ ಬಂದುಬಿಟ್ಟದ ಬಿಸಿಲು. ಇನ್ನು ಏಪ್ರಿಲ್ ಮೇ ತಿಂಗಳದಾಗ ಚಾಟ್ನಿ ಮಾಡೋರು ನಾವು. ಗಿಡಗಳ ಗತಿ ಏನಾಗಿರಬಾರ್ದು ಅವಾಗ. ಸಣ್ಣ ಎಳಿ ಕುಳಿ ಹೆಂಗೆ ಚಿಗಿತ್ ಬರಬೇಕಾದ್ರೆ ಎಷ್ಟು ಕಷ್ಟ ಇರ್ತದೆ ಅವಕ್ಕೆ ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋ ಒಳಗೆ ತಿಳ್ಕೊಳ್ಳೋಮಂತ್ರಿ. ಈಗ ನೋಡ್ರಿ, ನಾವಂತರೂ ಹೋದ ವರ್ಷ ಚಾಟ್ ಬೇರೆನೇ ಐತಿ, ಅದಕ್ಕೆ ಮೊದಲಿನ ವರ್ಷ ಚಾಟ್ ಬೇರೆನೇ ಐತಿ. ಈ ವರ್ಷ ಏನದ ಸ್ಟ್ರಾಂಗಾಗಿ ಸಿಂಪಲ್ಲಾಗಿ ನಾವು ಚಾಟ್ ರೆಡಿ ಮಾಡ್ಕೊಂಡಿವ್ರಿ. ಈಗ ಅಡ್ವಾನ್ಸೇ ಪ್ಲ್ಯಾನ್ ಹಾಕ್ಕೊಂಡಿವ್ರಿ. ಯಾಕಂದ್ರೆ ಏಪ್ರಿಲ್ ಟೈಮ್ದಾಗ ವಾತಾವರಣ ದಿನ ದಿನ ಚೇಂಜ್ ಆಗ್ತಿರ್ತದೆ. ಇದು ಅಕ್ಟೋಬರ್ ಟೈಮ್ದಾಗ, ಏಪ್ರಿಲ್ ಟೈಮ್ದಾಗ ಏನಿಲ್ಲ ರೀ, ಕಂಟಿನ್ಯೂ ಒಂದೇ ಥರ ಬಿಸಿಲು ಇರ್ತದೆ. ಹಾಗಾಗಿ ಏನದ ಅಡ್ವಾನ್ಸ್ ನಾವು ಒಂದು 30 ದಿವ್ಸಿನ ಶೆಡ್ಯೂಲ್ ರೆಡಿ ಮಾಡ್ಕೊಂಡಿವ್ರಿ. ಈ ಶೆಡ್ಯೂಲ್ ಬೇಕಂದ್ರೆ ನಿಮ್ಗೆ ಏನದ ವಾಟ್ಸಪ್ಪಿಗೆ ನಾವು ಬರೆದಂಥ ಶೆಡ್ಯೂಲ್ ಫೋಟೋ ತೆಗೆದು ವಾಟ್ಸಪ್ಪಿಗೆ ಕಳಿಸ್ತೀವಿ. ಏನದ ನೀವು ಫೋಟೋ ಮಾಡಿ, ಇದು ನೀವು ಫೋನ್ ಮಾಡಿ ಅಥವಾ ಮೆಸೇಜ್ ಮಾಡಿರಿ, ನಿಮ್ಗೇನದ ಆ ಶೆಡ್ಯೂಲ್ ಯಾವ ರೀತಿ ಸಿಗ್ತದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಡೀಟೇಲಾಗಿ ಹೇಳ್ತೀವಿ. ಈಗ ಏನದ ನಾವು ಫೋನ್ ನಂಬರ್ ಅಂತೂ ಐತಲ್ರಿ, ನಾವು ಕೊಟ್ಟಿವಲ್ಲ ಆ ವಿಡಿಯೋ ನೋಡಿ ಆ ನಂಬರ್ ಮುಖಾಂತರ ನೀವು ಫೋನ್ ಮಾಡಿರಿ, ನಿಮ್ಗೆ ನಿಮ್ಮ ಜೊತೆ ನಮ್ಗೆ ನಿಮ್ಮದು ಕಾಂಟ್ಯಾಕ್ಟ್ ಆಗ್ತದೆ. ಈಗ ನೋಡಿರಿ, ಏಪ್ರಿಲ್ ಈ ವರ್ಷ ಏನದ ಅಡ್ವಾನ್ಸಾಗಿ ನಾವು ಪ್ಲ್ಯಾನ್ ಹಾಕಬೇಕಾಗ್ತದೆ ರೀ. ಆಮೇಲೆ ಕೆಲವೊಂದು ಗೊಬ್ಬರಗಳು ಬೇಕೇ ರೀ. ನೀವು ಆರ್ಗ್ಯಾನಿಕರೇ ಮಾಡಿರಿ ಇಲ್ಲ ಫರ್ಟಿಲೈಸರೇ ಮಾಡಿರಿ, ಏನಾದ್ರು ಕೆಲವೊಂದು ಗೊಬ್ಬರಗಳು ಬೇಕೇ. ಆಮೇಲೆ ಇವೆಲ್ಲ ಕೆಲವೊಂದು ಗೊಬ್ಬರಗಳು ಹಾಕೋದ್ರಿಂದ ಕೆಲವೊಂದು ಗೊಬ್ಬರಗಳು ರೀ, ನಿಮ್ಗೆ ಈಗ ಹೊಡೆದು ಹೇಳಿರ್ತೀನಿ, ಕೆಲವೊಂದು ಗೊಬ್ಬರಗಳು ಹಾಕಿರೋದ್ರಿಂದ ಈ ವರ್ಷನ ಬಿಸಿಲ ಮತ್ತು ನೀರಿಗೆ ಏನದ ಸ್ವಲ್ಪ ಎಫೆಕ್ಟ್ ಆಗ್ತದೆ, ರಿಯಾಕ್ಷನ್ ಮಾಡ್ತದೆ ರೀ. ಹೀಟ್ ಇರ್ತದೆ ಜಾಸ್ತಿ. ಆಮೇಲೆ ಬಿಸಿಲು ಹೀಟ, ಅದು ನಾವು ಕೊಡುವಂಥ ಗೊಬ್ಬರನೂ ಹೀಟ, ನೀರಿನ ಪ್ರಮಾಣನೂ ಕಡಿಮೆ. ಹಿಂಗಾಗಿ ಏನಾಗ್ಬಿಡ್ತದೆ ರೀ, ನಮ್ಮಲ್ಲಿ ಕಡ್ಡಿಗಳು ಸರಿಯಾಗಿ ಬೆಳೆಯಂಗಿಲ್ಲ, ಸರಿಯಾಗಿ ಸೈಜ್ ಬರೋಂಗಿಲ್ಲ. ಗರ್ಭಧಾರಣೆ ಆಗ್ಲಿಕ್ಕೆ ಏನದ ನಮ್ಗೆ ಟೈಮ್ ಹಿಂದೆ ಮುಂದಾಗಿಬಿಡ್ತದೆ. ಆಮೇಲೆ ಪ್ಲಾಟ್ ಅಂತೂ ಒಂದೇ ಟೈಮ್ ಒಡೆಯಂಗಿಲ್ಲ ರೀ. ಒನ್ ಟೈಮ್ ಒಡೆದ್ರು ನಮಗೆ 3ರಿಂದ 4 ಎಲ್ಲಿಗೆ ಆಗನ ಕೋಳಿ ಸ್ಟಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಆಮೇಲೆ ಬೇರುಗಳೇನದ ಪದೇ ಪದೇ ಬೇರಿನ ಕೆಲಸ ಬಿಡ್ತದೆ.
ಒಮ್ಮೆ ಬೇರಿನ ಕೆಲಸ ಮಾಡಿಸ್ಬೇಕಂದ್ರೆ ನಿಮಗೆ ಖರ್ಚು ಎಷ್ಟದ ಅನ್ನೋದು ಗೊತ್ತದ. ಒಮ್ಮೆ ಬೇರೆ ಬಿಳಿ ಬೇರೆ ಬಿಡಿಸ್ಕೋಬೇಕಾದ್ರೆ ಖರ್ಚು ಎಷ್ಟದ ಅನ್ನೋದು ನಿಮಗೂ ಗೊತ್ತದ, ನನಗೂ ಗೊತ್ತದ ರೀ. ಇನ್ನೇನದ, ಇವು ಪದೇ ಪದೇ ನಾವು 10 ದಿವಸ 15 ದಿವಸ ಮತ್ತು ಬೇರೆ ಬಿಟ್ಟಿದ್ದ ಕೆಲಸ ಹೆಂಗೆ, ಬೇರೆ ಕೆಲಸ ಬಿಟ್ಟದಲ್ಲಕ್ಕೆ ನಮ್ಮ ಹೆಂಗೆ ತಿಳ್ಕೊಬೇಕು, ಆಮೇಲೆ ಬೇರೆ ಕೆಲಸ ಮಾಡ್ಲಿಕತ್ತದ ಅನ್ನೋದು ಹೆಂಗೆ ತಿಳ್ಕೊಬೇಕು, ಆಮೇಲೆ ಎರಡನೇ ಸಬ್ಕನ್ ಚಿಗ್ಸೋ ಟೈಮ್ದಾಗ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ಡಿಟೇಲಾಗಿ ನಿಮಗೆ ಹೇಳ್ಬೇಕಂದ್ರೆ ಮಿನಿಮಮ್ ಒಂದು 2 ತಾಸು ಟೈಮ್ ಬೇಕು ರೀ. 2 ತಾಸಿನಕ್ಕಿಂತ ಜಾಸ್ತಿನೇ ಬೇಕು. ಅದಕ್ಕೇನದ ಈ ರೀತಿ ನಿಮ್ಮ ಜೊತೆ ಕೂತು ಒಬ್ಬರ ಜೊತೆ ಮಾತಾಡ್ದನಂದ್ರೆ 100 ಜನರಿಗೆ ಏನದ ಅನುಭವ ಹಂಚ್ಕೊಂಡಂಗೆ ಆಗ್ತದೆ. ಯಾಕಂದರೆ ಜೂಮ್ ಮೀಟಿಂಗ್ದು ಪ್ಲ್ಯಾನೇ ಹಾಗೆ ಇರ್ತದೆ, ಅದು ಒಬ್ಬರ ವಿಷಯ ಎಲ್ರಿಗೂ ತಿಳಿದು ಬಿಡ್ತದೆ. ಹಾಗಾಗಿ ಜೂಮ್ ಮೀಟಿಂಗ್ ಪ್ಲ್ಯಾನ್ ಹಾಕ್ಕೊಂಡಿವ್ರಿ. ಆಲ್ರೆಡಿ ಜೂಮ್ ಮೀಟಿಂಗ್ ನಾವು ಮಾಡಿದ್ದೇವೆ ರೀ, ಇವತ್ತು ಮಧ್ಯಾಹ್ನದಾಗ ಮಾಡಿದ್ವಿ. ಅದು ಪಬ್ಲಿಕ್ ಒಳಗೆ ಕೊಟ್ಟಿದ್ದೇವೆ ರೀ. ಸಕ್ಸಸ್ ಆಗಲಿಲ್ಲ, ಅದು ಅಷ್ಟೇ ಸಕ್ಸಸ್ ಆಗಲಿಲ್ಲ. ನಮ್ಗೆ ಮಾತಾಡೋ ವಯಸ್ಸು ಅವ್ರಿಗೆ ಕೇಳಿಸ್ಲಿಲ್ಲ, ಅವ್ರು ಮಾತಾಡೋ ವಯಸ್ಸು ನಮ್ಗೆ ಕೇಳಿಸ್ಲಿಲ್ಲ. ಹಾಗಾಗಿ ಸಕ್ಸಸ್ ಆಲಾರ ಬಟ್ಟೆಗೆ ಏನು ಮಾಡಿದೇವೆ ರೀ, ಆಲ್ರೆಡಿ ಮೊದಲು ನಮ್ಮ ಜೊತೆ ಫೋನ್ ಕಾಂಟ್ಯಾಕ್ಟ ಲಿಂಕ್ ಯಾರು ಅದಾರಲ್ಲ ಅವ್ರ ಜೊತೆ ಏನದ ಅವ್ರಿಗೆ ಲಿಂಕ್ ಕೊಟ್ಟು ನಾವು ಮಾಡಿದೇವೆ ರೀ. ಒಂದು 50ರಿಂದ 60 ಜನ ನಮಗೆ ಜಾಯ್ನ್ ಆಗಿದ್ದರು. ಅವ್ರ ವಿಷಯ ಎಲ್ಲ ಹೇಳ್ಕೊಂಡ್ರು. ಒಂದು 2 ಗಂಟೆಗಿಂತಲೂ ಜಾಸ್ತಿ ಅವ್ರ ಜೊತೆ ನಾವು ಚರ್ಚೆ ಮಾಡಿದೀವಿ ರೀ. ಎಲ್ಲ ವಿಷಯ ಹೇಳ್ಕೊಂಡ್ರು. ನೀರು ಕಡಿಮೆ ಇದ್ದವ್ರು ಹೇಳಿದ್ರು, ನಮಗೆ ನೀರು ಜಾಸ್ತಿ ಅದಾವ್ರಿ ಅಂತಂದರು. ಆಮೇಲೆ ನಂದು ಜಾಸ್ತಿ ಬೆಳೆದದ, ಈ ವರ್ಷ ಕಡಿಮೆ ಆಗ್ಯದ, ನಾ ಅಕ್ಟೋಬರ್ದಾಗ ಫೇಲ್ ಆಗೀನಿ ರೀ, ನಾ ಈ ರೀತಿ ಮಾಡ್ಕೊಂಡಿದ್ದೆ, ಹಿಂಗೆ ಎಲ್ಲ ಥರ ಡಿಟೇಲಾಗಿ ಅವ್ರದ್ದು ಏನದ ಸಮಸ್ಯೆ A to Z ಹೇಳಿಬಿಟ್ರು. ಅದಕ್ಕೆ ಏನದ ಈ ವರ್ಷ ಹಿಡ್ಕೊಂಡು ಆ ಸಮಸ್ಯೆ ಅನುಭವಿಸೋದು ಬ್ಯಾಡ್ರಿ. ಪ್ರತಿ ವಾರಕ್ಕೊಮ್ಮೆ ನಾ ಜೂಮ್ ಮೀಟಿಂಗ್ದಾಗ ನಿಮಗೆ ಸಿಗ್ತೀನಿ 1 ತಾಸು, ಆಮೇಲೆ ಕೆಲಸ ಇದ್ದಿತ್ತಿಲ್ಲ ಅಂದ್ರೆ 2 ತಾಸು ಹಿಂಗೆ ನಿಮಗೆಲ್ಲ ಸಿಗ್ತೀನಿ. ಅದಕ್ಕೇನದ ಎಲ್ಲರೂ ಸೇರಿ ನಾವೇನದ ದ್ರಾಕ್ಷಿ ಪರ್ಫೆಕ್ಟಾಗಿ ಬೆಳ್ಯಾಮಂತ್ರಿ. ಆಮೇಲೆ ನಿಮಗೆ ನಾ ಖರ್ಚು ಹೇಳಿದ್ದೆ ರೀ ನಿಮ್ಗೆ, ಅದಕ್ಕಿಂತಲೂ ಈಗ 2 ವರ್ಷದ ಹಿಂದೆ 53ರಿಂದ 54 ಸಾವಿರ ಖರ್ಚು ಮಾಡಿದ್ರಿ. ಹೋದ ವರ್ಷ ಏಪ್ರಿಲ್ದಾಗ ನಾ 53,000 ಎಕ್ಸಾಕ್ಟ್ ಖರ್ಚು ಮಾಡಿದ್ದೆ ಅಂತ ಹೇಳಿದ್ದೆ ರೀ ನಿಮ್ಗೆ. ಈ ವರ್ಷ ಅದಕ್ಕಿಂತಲೂ ಸ್ವಲ್ಪ ಕಡಿಮೆ ಅಂದ್ರೆ ಫುಲ್ 10-20 ಸಾವಿರದಾಗ ಮುಗಿಯುವಂಥದ್ದು ಪ್ಲ್ಯಾನ್ ಹಾಕೋದಿಲ್ಲ ರೀ. ಇದರೊಳಗೆ ಒಂದು 4-5 ಸಾವಿರ ಕಡಿಮೆ ಆಗಿರಬೇಕು, ಇಲ್ಲ 1,000 2,000 ಹೆಚ್ಚಾರ ಆಗಿರಬೇಕು. ಯಾಕಂತಂದ್ರೆ ಬೇರಿನ ಕೆಲಸ ಅವಾಗ ಅವಾಗ ಬಿಡೋದ್ರಿಂದ ಸ್ವಲ್ಪ ಖರ್ಚು ಹೆಚ್ಚು ಬಂದರೂ ಬರ್ಬೋದು ರೀ. ಆದರೆ ಇದಕ್ಕಿಂತಲೂ ಲಿಮಿಟ್ ಬಿಟ್ಟಂತೂ ಹೋಗಂಗಿಲ್ಲ. ಹಾಗಾಗಿ ಏನದ ನಾವು ಇದೇ ಖರ್ಚಿನ ಒಳಗೆ ನಮಗೆ ಹೋದ ವರ್ಷ ಕಡಿಮೆ ನೀರಿನ ಒಳಗೆ ನಾನು ನಿಮ್ಗಂತೂ ಹೇಳಿನಲ್ರಿ, 52ರಿಂದ 53 ತಾಸಿನ ಒಳಗೆ ಅಕ್ಟೋಬರ್ ಹಿಡ್ಕೊಂಡು ನಾ ಕಾಯಿ ಕಟ್ ಮಾಡಿ ಶೆಡ್ನಾಗ ಹಾಕೀನಿ ರೀ. ಇಷ್ಟು ತಾಸಿನ ನೀರಿನ ಒಳಗೆ 2 ಎಕರೆಗೆ ಪಾಚರ್ ಮೋಟರ್ ನೀರಿಲ್ಲ ರೀ, ಇಟ್ಟು ಕಟ್ ಮಾಡಿ ಹಾಕೊಂಡು ನಾ ಬೆಳೆದೀನಿ ರೀ. ನನಗೆ ಡಿಫ್ರೆನ್ಸ್ ಆಗೋದು 1 ಟನ್ ಆಗ್ಯದ ರೀ. 6 ಟನ್ ಹೋದ ವರ್ಷ ಆಗಿತ್ತು, ಈ ವರ್ಷ ಏನದ 5 ಟನ್ ಆಗ್ಯದ. 5 ಟನ್ದ ಮೇಲೆ 8 kg ಚಿಲ್ಲರೆ ಆಗ್ಯದ ರೀ. 1 ಕ್ವಿಂಟೋಲ್ ಆಗಿಲ್ಲ, ಮೇಲೆ ಚಿಲ್ಲರೆ ಆಗ್ಯದ. ಹಾಗಾಗಿ ನನಗೆ ನೀರು ಕಡಿಮೆ, ಖರ್ಚು ಕಡಿಮೆ, 1 ಟನ್ ಕಡಿಮೆ.
ಇದೇನು ದೊಡ್ಡ ವೇರಿಯೇಷನ್ ಅಲ್ರಿ. ಹಾಗಾಗಿ ಏನದ, ನಾವು ನೀರು ಕಡಿಮೆ ಇದ್ದರೂ ಏಪ್ರಿಲ್ದಾಗ ಕಡ್ಡಿ ಮಾಡಿಕೊಂಡು ನಾವೇನದ ಪರ್ಫೆಕ್ಟಾಗಿ ಅಕ್ಟೋಬರ್ದಾಗ ಬೆಳೆ, ಅಕ್ಟೋಬರ್ದಾಗ ಗೊನೆ ಬಂದು ಕರಗಬಾರ್ದು ನಮ್ಗೆ. ಸರ್ ಗೊನೆ ಬಂದೀವ್ರಿ ಅಣ್ಣ, ಗೊನೆ ಬಂದೀವ್ರಿ, ವಾತಾವರಣ ಸರಿ ಇದ್ದಿತ್ತಿಲ್ಲ, ಸಣ್ಣ ಇದ್ದವ್ರಿ ಕರಿಗೆ ಹೋಗ್ಬಿಟ್ಟಿವ್ರಿ. ಅಲ್ಲ ಗೊನೆ ಸೈಜ್ ಬಂದೀವ್ರಿ, ವಾತಾವರಣದಾಗ ಫೇಲ್ ಆಯ್ತು ರೀ, ಗೊನೆ ಕರಗ್ದು. ನಾವು ಏಪ್ರಿಲ್ದಾಗ ಗರ್ಗ್ ಮಾಡ್ಕೊಳ್ಳೋ ಟೈಮ್ದಾಗ ಗೊನೆ ಸೈಜ್ ದಮ್ ಆಗಿರ್ತದೆ ರೀ. ಆದ್ರೆ ನಾವು ಸ್ವಲ್ಪ ನೀರಿನ ಅಸ್ತವ್ಯಸ್ತ ಮೇಲೆ ಸ್ಪ್ರೇ ಮಾಡೋದ್ರಾಗ ನಾವು ಏಪ್ರಿಲ್ದಾಗ ಸ್ವಲ್ಪ ಎಡವಿರ್ತೀವಿ, ಗೊನೆ ಸೈಜ್ ಅಷ್ಟೇ ಇರ್ತದೆ, ಬೆಳ್ಳಗೆ ಬಂದು ಕರಿಗೆ ಹೋಗ್ಬಿಡ್ತದೆ. ಅದಕ್ಕೆ ಏನದ ಭಾಳ ಕರೆಕ್ಟಾಗಿ ಚಾಚು ತಪ್ಪದೆ ನಾವು ಮಾಡುವಂಥ ಕೆಲಸ ಏನದಲ್ಲ ಪರ್ಫೆಕ್ಟಾಗಿ ಮಾಡಿ ಈ ವರ್ಷ ಏಪ್ರಿಲ್ದಾಗ ಕಡಿಮೆ ನೀರಿನ ಒಳಗೆ, ಕಡಿಮೆ ಖರ್ಚಿನ ಒಳಗೆ, ಆಮೇಲೆ ಶಿಸ್ತಿನಾಗ ಕಡ್ಡಿ ಬೆಳೆದು ಯಾಕೆ ಅಕ್ಟೋಬರ್ ಟೈಮ್ದಾಗ ಒಂದು ಗೊನೆ ಕರಗಿರಬಾರ್ದು. ನಮ್ಮ ಗೊನಿನೇ ಕರಗತ್ರೆ ತನ್ನೋ ಶಬ್ದ ನಮ್ಮ ರೈತರ ಬಾಯಿ ಒಳಗೆ ಬರಬಾರ್ದು. ಆ ರೀತಿ ಏನದ ನಾವು ಗರ್ಭ ಮಾಡಿಕೊಂಡು ಬೆಳೆಮಂತ ಎಲ್ಲರೂ ಜೂ ಮೀಟಿಂಗ್ ಬರ್ರಿ, ಜಾಯಿನ್ ಆರಿ. ಅಲ್ಲಿ ನಿಮ್ಮ ಜೊತೆ 1 ತಾಸು 2 ತಾಸು ಗಟ್ಟಲೆ ನಾನು ನಿಮ್ಮ ಜೊತೆ ಸಂವಾದ ಕಾರ್ಯಕ್ರಮ ಇಟ್ಕೊಂಡಿರ್ತಾರಲ್ರಿ, ಆ ರೀತಿ ಸಂವಾದ ಕಾರ್ಯಕ್ರಮ ಅನ್ನೋದು ಇದಕ್ಕೆ. ಇದು ಜೂ ಮೀಟಿಂಗ್ ಜಾಯಿನ್ ಆದ್ರೆ ಅಂದ್ರೆ ಈ ಎಲ್ಲ ವಿಷಯಗಳು ಸಿಗ್ತಾವೆ. ವಾರಕ್ಕೊಮ್ಮೆ ಏನದ ಅದ್ರ ಕೆಲಸ ಇರ್ತದೆ. ನಾವು ಒಂದು ದಿವಸ ಅವತ್ತು ರೆಸ್ಟ್ ತೊಗೊಂಡು ನಿಮ್ಮ ಜೊತೆ ಎಲ್ಲ ವಿಷಯಗಳನ್ನ ಹಂಚ್ಕೊತೀವಿ. ದಯವಿಟ್ಟು ಎಲ್ಲರೂ ಜೂ ಮೀಟಿಂಗ್ ಜಾಯಿನ್ ಆಗಿರಿ. ಈಗ ಭಾಳಷ್ಟು ಜನ ಆಗ್ಯಾರ ರೀ ಜಾಯ್ನ. ಅವ್ರ ಜೊತೇಲಿ ನಾವು ಅವಾಗ ಅವಾಗ ಈಗ ಫಸ್ಟ್ ನಾವು ಜೂ ಮೀಟಿಂಗ್ ಮಾಡೋದು ಮಾರ್ಚ್ 15. ಹಾಗಾಗಿ ಏನದ ಇನ್ನು ಮುಂದೆ ನಾವು ಪ್ರತಿ ವಾರಕ್ಕೊಮ್ಮೆ, ಆಮೇಲೆ ನಾವು ಶೆಡ್ಯೂಲ್ ಈಗ ಏಪ್ರಿಲ್ದಾಗ ನೋಡಿರಿ ಚಟ್ನಿ ಮಾಡ್ತಾರೆ. ಈಗ ಮಾರ್ಚ್ 10, 15ಕ್ಕೆ ಮಾಡ್ಬೋದೇನ್ರಿ ಅಂತ ಕೇಳಿದ್ರಿ, 20ಕ್ಕೆ ಮಾಡ್ಬೋದು ಅಂತ ಕೇಳಿದ್ರಿ. ಏನದ ನಾನು ನಿಮಗೊಂದು ಸಜೆಷನ್ ರೀ, ಮಾರ್ಚ್ 25ರಿಂದ ಏಪ್ರಿಲ್ 15ರಿಂದ 20 ಲಾಸ್ಟ್ ರೀ. ಈ ಟೈಮ್ದಾಗ ನಾವು ಏನದ ಛಾಟ್ನಿ ಮಾಡ್ಕೊಂಡೇವಂದ್ರೆ ನಮ್ಮ ಕಡ್ಡಿ ಪರ್ಫೆಕ್ಟಾಗಿ ಬೆಳಿತಾವೆ ರೀ. ಅದಕ್ಕೆ ಹ್ಯಾಂಗೆ ಬೆಳೀತದ, ಈಗ ನಾವು ಅದಕ್ಕಿಂತ ಜಲ್ದಿ ಹೊಡೆದ್ರೆ ಏನು ಸಮಸ್ಯೆ ಆಗ್ತದೆ, ಆಮೇಲೆ ಏಪ್ರಿಲ್ ಟೈಮ್ದಾಗ ಅಂದ್ರೆ ಏಪ್ರಿಲ್ ಎಂಡಿಗೆ ಹೊಡೆದ್ರೆ ಏನಾಗ್ತದೆ, ಆಮೇಲೆ ಅದಕ್ಕಿಂತಲೂ ಜಲ್ದಿ ಹೊಡೆದ್ರೆ ಏನಾಗ್ತದೆ ಅನ್ನೋದ್ರ ಬಗ್ಗೆ ಎಲ್ಲ ಡಿಟೇಲಾಗಿ ಜೂಮ್ ಮೀಟಿಂಗ್ದಾಗ ನಾವು ಮಾತಾಡಮಂತ್ರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.